ನಾನು ಪುನಃ ನೀಟ್ನಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅದು ಯಾಕಂತಂದ್ರೆ ಕೆಲವ್ರಿಗೆಲ್ಲ ಫಸ್ಟ್ ರ್ಯಾಂಕು ಕೊಟ್ಟಿರುವಾಗ ದೊಡ್ಡ ಅನ್ಯಾಯ ಆಗಿದೆ ಸೊ ಕೆಲವು ಪಾಪ ಅಭ್ಯಾಸ ಮಾಡಿ ಪಡೆದಂಥ ವಿದ್ಯಾರ್ಥಿಗಳಿಗೆಲ್ಲ ಅನ್ಯಾಯ ಆಗಿದೆ ನಾನು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ರಿಯಾಕ್ಟ್ ಮಾಡಿದ್ದೀನಿ ಅದ್ರ ಬಗ್ಗೆ ತನಿಖೆ ಮಾಡಬೇಕು ಮರುಪರೀಕ್ಷೆ ಮಾಡಬೇಕು ಅಂತೆಲ್ಲ ಹೇಳಿದ್ವಿ ಹೌದೌದು ರಿ ಎಕ್ಸಾಮಿನೇಷನ್ ಆಗಲೇಬೇಕು ಹಾಂ ನೀಟು ಎನ್ ಟಿ ಎ ಇದೆಯಲ್ಲ ಅವ್ರು ಭಾಳ ಅನ್ಯಾಯ ಸರಿಯಾಗಿ ಮಾಡಿಲ್ಲ ಅವರು ಅದರಿಂದ ಪಾಪ ವಿದ್ಯಾರ್ಥಿಗಳಿಗೆ ನ್ಯಾಯ ಆಗ್ತದೆ ರೇಸ್ ಮಾರ್ಕ್ಸ್ ಎಲ್ಲ ವಿಡ್ಡ್ರಾ ಮಾಡಿದ್ದಾರೆ ರೇಸ್ ಮಾರ್ಕ್ಸ್ ಕೊಟ್ಟು ಯಾರನ್ನೂ ಪಾಸ್ ಮಾಡಬಾರ್ದು ರೇಸ್ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡೋದು ಇದೆಯಲ್ಲ ಎಸ್ ಎ ಬ್ಯಾಡ್ ಪ್ರ್ಯಾಕ್ಟೀಸ್ ಅದು ಮಾಡಕೂಡುದು ಹಾಂ ಕೊಟ್ಟಲ್ಲ ಆಯ್ತಲ್ಲ ಇನ್ನು ಉಳ್ದಿರೋದನ್ನೆಲ್ಲನು ಕೊಟ್ಟು ಕೊಡ್ತಾ ಇದ್ದೀವಿ ನಾವೆಲ್ಲರಿಗೂ ಸರ್ ಸೌತ್ ಇಂಡಿಯಲ್ಲಿ ಏಳು ಜನ ಎಂಟು ಜನ ಇಂಟ್ರೆಸ್ಟಿಸ್ ಆಗಿದ್ದಾರೆ ಅಂದರೆ ಸೌತ್ ಇಂಡಿಯಾದಲ್ಲಿ ಎಕ್ಸ್ಪೆಂಡ್ ಮಾಡೋದಿಗೇನಾದರೂ ಈಗ ನಲ್ವತ್ತು ಪ್ರಯತ್ನ ಮಾಡ್ತಾರೆ ಸರ್ ಬಿ ಜೆ ಪಿನ ಮೋದಿ ಅವರು ಏನು ಮಾಡಿದ್ರು ಕೂಡ ಸೌತ್ ಇಂಡಿಯಾದಲ್ಲಿ ಸೌತ್ ಇಂಡಿಯಾದಲ್ಲಿ ಬಿ ಜೆ ಪಿನ ಯಾಕೆ ಅಂತಂದರೆ ಅದು ಆರ್ ಎಫ್ ಆರ್ ಎಸ್ ಎಸ್ ಬೇಸ್ ಇರ್ತಕ್ಕಂಥ ಪಾಡಿ ಆರ್ ಎಸ್ ಎಸ್ನ ಮುಕ್ವಾಡ ರಾಜಕೀಯ ಮುಖುವಡ ಹಾಗಾಗಿ ಸೌತ್ ಇಂಡಿಯಾದವ್ರು ಯಾರು ಸಪೋರ್ಟ್ ಮಾಡಿದ್ರು ಈ ಸಾರಿ ಉತ್ತರದಲ್ಲೂ ಕೂಡ ಉತ್ತರ ಪ್ರದೇಶ ಮತ್ತೆ ಮುಂಬೈ ಅಲ್ಲೆಲ್ಲ ಕೂಡ ಹಿನ್ನಡೆ ಆಗಿದೆ ಅವರಿಗೆ ಸೊ ಇವತ್ತು ನೋಡಿ ಒಬ್ಬ ಆರ್ ಎಸ್ ಎಸ್ನವರು ಹೇಳಿದ್ದಾರೆ ಅಹಂಕಾರ ಇದ್ರೆ ಜನ ಅದಕ್ಕೆ ಸರಿಯಾಗಿ ಪಾಠ ಕಲಿಸಿದ್ದಾರೆ ಆದ್ರೂ ಅಷ್ಟೊಂದು ವಿದ್ನಿಕ್ತವಾಗಿ ಇವತ್ತು ರಾಯಿಗೆ ಅರೆಸ್ಟ್ ಮಾಡಿ ಅಂತ ಹೇಳಿದಾರಲ್ಲ ಸರ್ ಯಾವುದೋ ಒಂದು ಸ್ಟೇಟ್ಮೆಂಟ್ ಎರಡ್ ಸಾವಿರದ ಹತ್ತರಲ್ಲಿ ಇಂಡಿಟಿಕ್ ಪಾಲಿಟಿಕ್ಸ್ ಮಾಡೋದೇ ಅದ್ರ ಅವರ ಕೆಲಸ ನನ್ನ ಮೇಲೆ ಡಿ ಕೆ ಶಿವಕುಮಾರ್ ಮೇಲೆ ರಾಹುಲ್ ಗಾಂಧಿ ಮೇಲೆ ಕೇಸ್ ಹಾಕಿರೋದು ಏನಂತ ಕರೆಯೋದು ರಾಹುಲ್ ಗಾಂಧಿ ಅವ್ರ ಮೆಂಬರ್ಶಿಪ್ನೇ ರದ್ದುಗೊಳಿಸಿದ್ರು ಅದಕ್ಕೆ ಏನಂತ ಕರೆಯೋದು ಏನಂತ ಕರೆಯೋದು ಈಗ ಅಗರ್ವಾ ಯಾರು ಡೆಲ್ಲಿ ಮುಖ್ಯಮಂತ್ರಿ ಜೈಲಿಗೆ ಕಳಿಸ್ಬಿಟ್ರು ಅದೇನದು ಏನಂತ ಕರೀದ್ ದ್ವೇಷದ ರಾಜಕಾರಣ ಅಂತ ಕರೀಬೇಕು ಇಲ್ಲ ಪ್ರೀತಿ ರಾಜಕಾರಣ ಅಂತ ಕರೀಬೇಕು ಸೇಡನ್ ರಾಜಕಾರಣ ಮಾಡೋರು ಅವರು ನಾವ್ಯಾವತ್ತೂ ಕೂಡ ರಾಜಕಾರಣ ಮಾಡಲ್ಲ ಏನ್ ಪೈಪೋಟಿ ಆ ಥರ ಅಂತಂದ್ರೆ ಏನು ನಾನು ಹೇಳದದು ಪುನಃ ನಿನ್ನೆ ಹೇಳಿದ್ದೀನಿ ಮತ್ತೆ ಕೇಳ್ತಾ ಇದೆ ಅದೇ ಪ್ರಶ್ನೆ ನಾನು ಇದು ನಿನ್ನೆ ಹೇಳಿದ್ದೀನಿ ನಾನು ಏನಂತ ಹೇಳಿದೆ ವಿ ಆರ್ ನಾಟ್ ಗೋಯಿಂಗ್ ಟು ಡೂ ಇಂಡಿಕ್ಟಿವ್ ಪಾಲಿಟಿಕ್ಸ್ ಗೊತ್ತಾಯ್ತಾ ಇಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡೋ ನಾವು ಇವತ್ತಿನವರಿಗೆ ಮಾಡಿಲ್ಲ ನಾನು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ ಇವತ್ತಿನವರಿಗೆ ಯಾರ ಮೇಲೂ ಕೂಡ ವಿಂಡಿಕ್ಟಿ ಪಾಯಿಂಟ್ ಫಿಕ್ಸ್ ಮಾಡಿಲ್ಲ ಅದು ಬಿ ಜೆ ಪಿಯವರ ಕೆಲಸ ಸರಿ ಸರ್ ಕೆಲಸ ಸರ್ ಇದು ಎಸ್ ಸಿ ಎಸ್ ಟಿ ಓ ಟಿ ಸಿ ಮಕ್ಕಳಿಗೆ ಅರವತ್ತು ಪರ್ಸೆಂಟ್ಗೆ ಮೆರಿಟ್ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಸರ್ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಏರ್ತಿದೆ ಆರು ಲಕ್ಷ ರೂಪಾಯಿ ಇನ್ಕಮ್ ಆಗ್ತಿದ್ದಾರೆ ಸರ್ ಸೀಲಿಂಗ್ ಲಿಮಿಟ್ ಇದರಿಂದ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ ಅದು ಅರವತ್ತು ಪರ್ಸೆಂಟ್ ಇದ್ದು ಸೀಲಿಂಗ್ ಲಿಮಿಟ್ ನೀವು ಏನೋ ವಾಪಾಸ್ ಕಟ್ಟಿದ್ರೆ ಇಲ್ಲೇ ನಾನು